Audio Jungle.
Gudibande taluk ಆಡಳಿತ, ತಾಲೂಕು ಪಂಚಾಯಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ದಲಿತರ ಹಿತ ಚಿಂತಕ, ಅರಸುಗಳ ಪಾಲಿನ ಅರಸು ಎಂದು ಹೆಸರು ಗಳಿಸಿದ್ದ ದೇವರಾಜು ಅರಸು ಅವರ 110ನೇ ಜನ್ಮ ದಿನೋತ್ಸವವನ್ನ ಅತ್ಯಂತ ಗೌರವಾನ್ವಿತವಾಗಿ ನಡೆಸಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರ್ ಸಿಗ್ಬತ್ ಉಲ್ಲಾ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಸಮಾಜಕ್ಕೆ ಒಳ್ಳೆಯ ದಾರಿ ದೀಪವಾಗಬೇಕು. ಸರ್ಕಾರ ಹಾಗೂ ದಾನಿಗಳಿಂದ ನಿರ್ಮಿಸಲಾದ ಶಾಲಾ ಕಾಲೇಜುಗಳಲ್ಲಿ ಉಚಿತ ಶಿಕ್ಷಣವನ್ನ ಪಡೆದು ತಮ್ಮ ಭವಿಷ್ಯವನ್ನ ಕಟ್ಟಿಕೊಳ್ಳಬೇಕು ಎಂದು ಕರೆ ನೀಡಿದ್ದಾರೆ. ಅದೇ ರೀತಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎನ್ ನಾಗಮಣಿ ಅವರು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಸಂದೇಶ ನೀಡಿ, ದೇವರಾಜ ಅರಸು ಅವರು ಬಾಲ್ಯದಲ್ಲಿಯೇ ಹಲವಾರು ಮಹನೀಯರ ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿ ಅದರಿಂದ ಪ್ರೇರಣೆ ಪಡೆದು ಉನ್ನತ ಸ್ಥಾನಕ್ಕೆ ಏರಿದರು. ವಿದ್ಯಾರ್ಥಿಗಳು ಕೂಡ ಇಂತಹ ಜೀವನ ಚರಿತ್ರೆಗಳನ್ನ ಓದಿ ಜೀವನದಲ್ಲಿ ಮಹತ್ವವನ್ನ ಅರಿತು ಉತ್ತಮ ವ್ಯಕ್ತಿಗಳಾಗಬೇಕು ಎಂದು ಹೇಳಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಚಪ್ಪಾಳೆ ತಟ್ಟುವುದರ ಮೂಲಕ ಆ ಮೂರು ಜನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಬೇಕು. ಯಾಕೆ ಈ ಜನ ಮೂರು ಜನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ? ದೇವರಾಜ ಅರಸುರವರ ಒಂದು ಆಶಯದಂತೆ ಇಲಾಖೆಯಲ್ಲಿ ಕೇವಲ ಶ್ರೀಮಂತರು ಬರೋದಿಲ್ಲ, ಬಡವರು, ಮಧ್ಯಮ ವರ್ಗದವರು, ಅಲ್ಪಸಂಖ್ಯಾತರ ಒಂದು.
ರಾಜಕೀಯ ಅನುಭವ ಪಡೆದರು. ಕಾಂಗ್ರೆಸ್ಸಿನ ಸಂಚಾಲಕರಾಗಿದ್ದ ಅರಸುರವರು ರಾಜ್ಯದ ಎಲ್ಲ 28 ಲೋಕಸಭಾ ಕ್ಷೇತ್ರಗಳಿಗೂ ಸೂಕ್ತ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಅರಸು 1971ರ ಲೋಕಸಭೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹತ್ತರ ಪಾತ್ರ ವಹಿಸಿದರು. 1972ರಲ್ಲಿ ಮಾರ್ಚ್ 21ರಂದು ಕರ್ನಾಟಕದ 8ನೇ ಮುಖ್ಯಮಂತ್ರಿಯಾಗಿ ಆದರು. ಕರ್ನಾಟಕದಲ್ಲಿ ಮೌನ ಸಾಮಾಜಿಕ ಕ್ರಾಂತಿಯ ಮುನ್ನುಡಿ ಬರೆದ ಡಿ ದೇವರಾಜ ಅರಸು ಓರ್ವ ಕ್ರಾಂತಿಕಾರಿ ಕೂಡ ಆಗಿದ್ದರು. ಅರಸು ಆಡಳಿತ ನಡೆಸಿದ ಅವಧಿಯಲ್ಲಿ ಸಾಗಿದ ಹೆಜ್ಜೆ ಗುರುತುಗಳನ್ನು ಗಮನಿಸಿದರೆ ಇದು ಸ್ಪಷ್ಟವಾಗುತ್ತದೆ. ಬಡವರಿಗೆ ಹಾಗೂ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಬೇಕೆಂದು ಬಯಸಿದ ದೇವರಾಜ ಅರಸು ತಮ್ಮ ಹೆಸರಿನ ರೀತಿ ಅರಸನಾಗಿರಲಿಲ್ಲ. ಬದಲಿಗೆ ಓರ್ವ ಶ್ರೀಸಾಮಾನ್ಯನ ಮಟ್ಟದಲ್ಲೇ ಇದ್ದು ಅವರ ಆಶಾಕಿರಣವಾದರು. ಹುಣಸೂರು ಕ್ಷೇತ್ರದಿಂದ ನಿರಂತರವಾಗಿ ಗೆದ್ದು ಬಂದ ರಾಜ್ಯದ ಶ್ರೀಸಾಮಾನ್ಯರ ಹೃದಯಾಲದಲ್ಲಿ ದೊರೆಯಾದರು. ಸತತ 28 ವರ್ಷಗಳ ಕಾಲ 1952ರಿಂದ 1980ರವರೆಗೆ ದೇವರಾಜ ಅರಸು ಎಂದರೆ ಅದೊಂದು ರೋಮಾಂಚನವೇ ಆಗಿತ್ತು. ಹಿಂದುಳಿದ ವರ್ಗದ ಜನರಲ್ಲಿ ಶೈಕ್ಷಣಿಕ ಜಾಗೃತಿ ಮೂಡಿಸುವ ಕೆಲಸದಲ್ಲಿ ತಮ್ಮನ್ನು ತಾವೇ ಮರೆತು ಉದಾಹರಣೆಗಳು ಅರಸುರವರ ಜೀವನದಲ್ಲಿ ಸಿಗುತ್ತವೆ. ಸಮಾಜವನ್ನು ತಿದ್ದುವುದು, ಅಷ್ಟು ಸುಲಭದ ಮಾತಲ್ಲ. ಒಂದು ಕಡೆ ಸಮಾಜವನ್ನು ತಿದ್ದಲು ಹೊರಟರೆ ಮತ್ತೊಂದು ಕಡೆ ಅಧಿಕಾರ ಕಳೆದುಕೊಳ್ಳುವ ಭೀತಿ ಇದ್ದೇ ಇರುತ್ತದೆ ಎಂದು ಹಲವರು ಅಭಿಪ್ರಾಯಪಡುತ್ತಾರೆ. ಆದರೆ ಯಾವತ್ತಿಗೂ ದೇವರಾಜ ಅರಸುರವರು ಆ ಭೀತಿಯನ್ನು ಒಳಗೆ ಇಟ್ಟುಕೊಂಡವರಲ್ಲ. ಹಾಗಾಗಿ ಅವರನ್ನು ಅವರ ಕೆಲಸಗಳಿಂದಲೇ ಈಗಲೂ ಗುರುತಿಸುತ್ತೇವೆ, ನೆನಪಿಸಿಕೊಳ್ಳುತ್ತೇವೆ, ಗೌರವಿಸುತ್ತೇವೆ, ಪ್ರೀತಿಸುತ್ತೇವೆ, ಹಾಗೆ ಆರಾಧಿಸುತ್ತೇವೆ. ಈ ಎಲ್ಲದರ ಒಟ್ಟು ಪರಿಣಾಮವೇ ಅವರನ್ನು ಸಾಮಾಜಿಕ ಪರಿವರ್ತನೆ ಹರಿಕಾರ ಎಂಬಲ್ಲಿಗೆ ತಂದು ನಿಲ್ಲಿಸಿದೆ.
ಮಾಡುವಂತ ಕೃಷಿ ಭೂಮಿ ಇವತ್ತು ಉಪಯೋಗಕ್ಕೆ ಬೀಳ್ತಾ ಇದೆ. ಸುಮಾರು ಎಕರೆ ಭೂಮಿಗಳನ್ನ ನೋಡ್ತಾ ಇದ್ದೀವಿ, ಫೆನ್ಸಿಂಗ್ ಹಾಕೊಂಡು ಬೀಳ್ತಾ ಇದೆ. ಮುಂದೊಂದು ದಿವಸ ಈ ದೇಶದಲ್ಲಿ ಆಹಾರ ಧಾನ್ಯಗಳ ಕೊರತೆಯನ್ನ ಖಂಡಿತವಾಗಿ ನಾವು ನೋಡ್ತೇವೆ. ಯಾಕೆಂದ್ರೆ ಭೂಮಿ ಉಳುಮೆ ಮಾಡೋನಿರಲ್ಲ. ಯಾಕೆಂದ್ರೆ ಇಡೀ ಭೂಮಿ ಶ್ರೀಮಂತರ ಕೈಗೆ ಹೋಗಿರುತ್ತೆ. ಅವ್ರು ಫೆನ್ಸಿಂಗ್ಗಳು ಹಾಕೊಂಡು ಬೇರೆ ಬೇರೆ ಕೃಷಿಯೇತರ ಚಟುವಟಿಕೆಗಳಿಗೆ ಆ ಭೂಮಿಯನ್ನು ಉಪಯೋಗಿಸ್ಕೊತಾ ಇರ್ತಾರೆ. ಸರ್ಕಾರಗಳು ಖಂಡಿತವಾಗಿ ದೇವರಾಜ ಅರಸು ಅವರ ಒಂದು ಇದನ್ನು ನೆನೆಸ್ಕೊಳ್ಬೇಕಾಗತ್ತೆ. ಯಾವ ಭೂಮಿ ಏನಕ್ಕೆ ಉಪಯೋಗಿಸ್ಬೇಕು, ಯಾರ ಕೈನಲ್ಲಿ ಕೃಷಿ ಭೂಮಿ ಇರಬೇಕು ಅನ್ನೋದನ್ನ ಗಂಭೀರವಾಗಿ ಯೋಚನೆ ಮಾಡಬೇಕು. ಈ ರೀತಿಯಾದಂತಹ ಜನ ವಿರೋಧಿ, ರೈತ ವಿರೋಧಿ, ಕೃಷಿ ವಿರೋಧಿ ಯೋಜನೆಗಳನ್ನ ತಕ್ಷಣಕ್ಕೆ ನಿಲ್ಲಿಸುವ ಒಂದು ನಿಟ್ಟಿನಲ್ಲಿ ಈ ಸರ್ಕಾರಗಳು ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಸುಮಾರು ವರ್ಷಗಳು ಭೂಮಿಯ ಮಾಲೀಕತ್ವವನ್ನ ಹೊಂದಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ದೇವರಾಜ ಅರಸನ್ನ ಮತ್ತೊಮ್ಮೆ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಳ.
ಅವರ ಒಂದು ವ್ಯಕ್ತಿತ್ವನ ರೂಪಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರು ಸ್ಟ್ರೆಂಥನ್ ಆಗಿದ್ದಾರೆ ಮತ್ತೆ ಮಾಡೋ ಅವಕಾಶ ಸಿಕ್ಕಿದೆ ಹೇಳಿ ನಾನು ಭಾವಿಸ್ತೇನೆ. ಸೊ ನಮ್ಮ ಒಂದು ಭಾರತ ದೇಶದಲ್ಲಿ ಬುದ್ಧವರಾಗ್ಬೋದು ಹೇಳಿದ್ದು ಒಂದೇ ಆಸೆಯೇ ದುಃಖಕ್ಕೆ ಮೂಲ ಅಂತ. ಅದೇ ರೀತಿ ಡಾಕ್ಟರ್ BR ಅವರು ಶೋಷಿತರು, ಗುಲ್ಬರ್ಗ ವರ್ಗದವರಿಗೆ ಆಗಿ ನಮ್ಮೆಲ್ಲರಿಗೂ ಕೂಡ ಸಂವಿಧಾನ ಮಾಡಿಕೊಟ್ಟಂತವರು. ಅದೇ ರೀತಿಯಾಗಿ ನಮ್ಮ ಬಸವಣ್ಣನವರು ಲೆಕ್ಕದಲ್ಲಿ ನೋಡಿದ್ರೆ ಸಂಸ್ಕೃತ ಕಾವ್ಯಗಳು ಆಗ್ತಿತ್ತು. ಆದ್ರೆ ಸಾಮಾನ್ಯ ಜನರು ತಮ್ಮ ಆಡು ಭಾಷೆಗಳ ಸಾಹಿತ್ಯ ಒಂದು.
ಅವ್ರ ಜೀವನ ಚರಿತ್ರೆ ಬಗ್ಗೆ ಎಲ್ಲ ವಿಸ್ತಾರವಾಗಿ ನಾವು ತೋರಿಸ್ಕೊಟ್ಟಿದ್ದಾರೆ. ಹೇಳ್ಬೇಕಂದ್ರೆ ಈ ಪುಣ್ಯಾತ್ಮರು ಬಹಳ ಅನೇಕ ಕಾರ್ಯಕ್ರಮ, ಸರ್ವ ಬಡವರ ಕಾರ್ಯಕ್ರಮ, ಬಡವರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರ್ತಾರೆ. ನಿಜ ಹೇಳ್ಬೇಕಂದ್ರೆ ಉಳುಮೆ ಮಾಡಿ ಭೂಮಿ ಒಡೆಯ. ಯಾವ 40 ಎಕರೆ, 50 ಎಕರೆ, 60 ಎಕರೆ ಇರ್ತಕ್ಕಂತಹ ಮಾಲೀಕರು ಅವ್ರು ಕೋರ್ಟ್ ಕೊಟ್ಟಿರ್ತಕ್ಕಂಥ ಸುಮ್ಮನೆ ಮಾಯಿ ಮಾಡ್ಕೊಂಡು ಹೋಗ ಅಂತ ಹೇಳ್ಬಿಟ್ಟು ಅವ್ರು ಏನೋ 1 ರೂಪಾಯಿ ಆ ಕಾಲದಲ್ಲಿ 1960ರಿಂದ 70ವರೆಗೂ ಸುಮ್ಮನೆ ಮಾಡ್ಕೊಂಡು ತಿಂದ್ಬಿಟ್ಟು ಅವ್ರೇನೋ ಭಾಗ ಕೊಡ್ತಾರ ತಗೊಂಡು ಹೋಗ್ಬೇಕಾಗಿತ್ತು. ದವಸ ಧಾನ್ಯಗಳು 10% ಅವನಿಗೆ, 90ರಷ್ಟು ಮಾಲೀಕರಿಗೆ. ಅಂತಹ ಪರಿಸ್ಥಿತಿಯನ್ನ ನಿರ್ವಹಣೆ ಮಾಡಿರ್ತಕ್ಕಂತಹ ಏಕೈಕ ವ್ಯಕ್ತಿ ಮಹಾವೀರರು.